ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನವರಾತ್ರಿಯ ವಿಶೇಷದ ಸಂದರ್ಭದಲ್ಲಿ ನವರಾತ್ರಿಯ ನವದುರ್ಗೆಯರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ದುರ್ಗಾದೇವಿ ಅಥವಾ ಪಾರ್ವತಿಯನ್ನು ವಿವಿಧ ರೂಪಗಳಲ್ಲಿ ಒಂಬತ್ತು ದಿನ ಒಂಬತ್ತು ಅವತಾರಗಳಲ್ಲಿ ವಿಶೇಷವಾಗಿ ಆರಾಧಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ದುರ್ಗಾದೇವಿಯ ಒಂಬತ್ತು ಅಭಿವ್ಯಕ್ತಿಗಳು, ಆ ಅಭಿವ್ಯಕ್ತಿಗಳನ್ನು ವಿಶೇಷವಾಗಿ ನವರಾತ್ರಿ ಹಬ್ಬದ ಸಮಯದಲ್ಲಿ ಪೂಜಿಸಲ್ಪಡುತ್ತಾರೆ. ಪ್ರತಿ ರಾತ್ರಿಯೂ ಕ್ರಮವಾಗಿ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಒಂಬತ್ತು ರೂಪಗಳು ಎಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮುಂಡ, ಸ್ಕಂದಮಾತ್ರ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ ಎಂಬ ಒಂಬತ್ತು ರೂಪಗಳಲ್ಲಿ ಒಂಬತ್ತು ದಿನಗಳು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಪ್ರತಿಯೊಂದು ಅಭಿವ್ಯಕ್ತಿಯನ್ನು ಆಯಾ ಹೆಸರು, ಆಡಳಿತ ಗ್ರಹ, ಪ್ರತಿ ಮಹತ್ವ ಆಹ್ವಾನಕ್ಕಾಗಿ ಮಂತ್ರ ಸಾಮಾನ್ಯವಾಗಿ ನೂರ ಎಂಟು ಬಾರಿ ಜಪಿಸಲಾಗುತ್ತದೆ. ನವರಾತ್ರಿ ಅರ್ಪಣೆ ದಿನ ಆಯಾ ಪ್ರಾರ್ಥನೆಗಳಿಂದ ಕರೆಯಲಾಗುತ್ತದೆ. ಮೊದಲನೇ ರೂಪ ಶೈಲಪುತ್ರಿ. ಸ್ನೇಹಿತರೆ, ಶೈಲಪುತ್ರಿಯು ಪರ್ವತರಾಜ ಹಿಮವತ್ ರವರ ಮಗಳು. ಈ ಒಂದು ಮಾತೃದೇವತೆ ಮಹಾದೇವಿಯ ಅಭಿವ್ಯಕ್ತಿ ರೂಪ ಇದಾಗಿದೆ. ಈ ರೂಪವು ಪಾರ್ವತಿ ದೇವಿಯ ಶುದ್ಧ ರೂಪವಾಗಿ ಪ್ರತಿನಿಧಿಸಲ್ಪಡುತ್ತದೆ. ನವರಾತ್ರಿಯ ಮೊದಲ ದಿನದಂದು ಪೂಜಿಸಲ್ಪಡುವ ಮೊದಲ ನವದುರ್ಗೆ ಇವಳಾಗಿದ್ದಾಳೆ ಮತ್ತು ಈಕೆಯನ್ನು ಸತೀದೇವಿಯ ಪುನರ್ಜನ್ಮ ಎಂಬುದಾಗಿ ಹೇಳಲಾಗುತ್ತದೆ. ಪ್ರತಿಮಾ ಶಾಸ್ತ್ರದ ಪ್ರಕಾರ ಶೈಲಪುತ್ರಿ ಅಥವಾ ಪಾರ್ವತಿ ದೇವಿಯು ಎರಡು ಕೈಗಳಿಂದ ಕೂಡಿದ್ದು, ಅವಳು ತನ್ನ ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿದ್ದಾಳೆ. ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಅವಳು ನಂದಿಯ ಮೇಲೆ ಸವಾರಿಯನ್ನು ಮಾಡುತ್ತಾಳೆ. ಶೈಲಪುತ್ರಿಯು ಆದಿಪರಾಶಕ್ತಿಯಾಗಿದ್ದು ಪರ್ವತಗಳ ರಾಜನಾದ ಹಿಮಾಲಯದ ಮನೆಯಲ್ಲಿ ಜನಿಸಿದಳು. ಶೈಲಪುತ್ರಿ ಎಂಬ ಹೆಸರು ಅಕ್ಷರಶಃ ಪರ್ವತದ ಮಗಳು ಎಂದರ್ಥ ಕೊಡುತ್ತದೆ. ಹಿಮಾಲಯದ ರಾಜ ಹಿಮವತ್ ಮತ್ತು ಮಗಳಾದ ಸತಿಯು ಭವಾನಿ, ಪಾರ್ವತಿ ಅಥವಾ ಹೇಮಾವತಿ ಎಂಬ ವಿವಿಧ ಹೆಸರುಗಳಿಂದ ಕರೆಯಲ್ಪಡುತ್ತಾಳೆ. ಬ್ರಹ್ಮ, ವಿಷ್ಣು ಮತ್ತು ಶಿವನ ಶಕ್ತಿಯ ಮೂರ್ತಿ ರೂಪ ಅವಳು ಆಗಿದ್ದಾಳೆ. ಅವಳು ಹಾಗೆ ನಂದಿಯ ಮೇಲೆ ಸವಾರಿಯನ್ನೂ ಮಾಡುತ್ತಾಳೆ ಮತ್ತು ತನ್ನ ಎರಡು ಕೈಗಳಲ್ಲಿ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಹಿಂದಿನ ಜನ್ಮದಲ್ಲಿ ಅವಳು ದಕ್ಷನ ಮಗಳಾಗಿ ಸತಿ ಎಂಬ ಹೆಸರನ್ನು ಹೊಂದಿದ್ದಳು. ಒಮ್ಮೆ ದಕ್ಷನು ಏರ್ಪಡಿಸಿದ್ದ ದೊಡ್ಡ ಯಜ್ಞದಲ್ಲಿ ಶಿವನಿಗೆ ಯಜ್ಞಕ್ಕೆ ಆಹ್ವಾನವನ್ನು ನೀಡಿರಲಿಲ್ಲ. ಆದರೆ ಸತಿ ಹಠಮಾರಿಯಾಗಿ ಅಲ್ಲಿಗೆ ತಲುಪಿದ್ದಳು.
ಆಗ ಅವಳ ತಂದೆ ಈ ದಕ್ಷ ಪ್ರಜಾಪತಿಯು ಆ ಶಿವನನ್ನು ಅತಿಯಾಗಿ ಅವಮಾನಿಸುತ್ತಾನೆ. ಆ ಪತಿ ಅವಮಾನವನ್ನು ಸಹಿಸಲಾರದೆ ಯಜ್ಞದ ಬೆಂಕಿಯಲ್ಲಿ ತನ್ನನ್ನು ತಾನು ಯೋಗಾಗ್ನಿಯಾಗಿ ಪ ಸುಟ್ಟುಕೊಂಡಳಂತೆ. ಇನ್ನೊಂದು ಜನ್ಮದಲ್ಲಿ ಅವಳು ಪಾರ್ವತಿ ಅಥವಾ ಹೇಮಾವತಿ ಹೆಸರಿನಲ್ಲಿ ಹಿಮಾಲಯದ ಮಗಳಾದಳು ಮತ್ತು ಶಿವನನ್ನು ಮದುವೆಯಾದಳು ಎಂದು ಉಪನಿಷತ್ತಿನಲ್ಲಿ ಉಲ್ಲೇಖವಾಗಿದೆ. ಹಾಗೆ ಇವಳು ಇಂದ್ರನ ಅಹಂಕಾರವನ್ನು ಮುರಿದಳು ಹಾಗೂ ದೇವತೆಗಳು ನಾಚಿಕೆಯಿಂದ ಅವಳಿಗೆ ನಮಸ್ಕರಿಸಿ ಪ್ರಾರ್ಥಿಸಿದರು ಎಂಬುದಾಗಿ ಹೇಳಲಾಗಿದೆ. ಶೈಲಪುತ್ರಿಗೆ ದೇವತೆಗಳು, ನೀನು ಶಕ್ತಿಯ ರೂಪ, ನಾವೆಲ್ಲರೂ ಅಂದರೆ ಬ್ರಹ್ಮ, ವಿಷ್ಣು, ಶಿವ ನಿಮ್ಮಿಂದ ಮಾತ್ರ ಶಕ್ತಿ ಪಡೆಯಲು ಸಮರ್ಥರು ಎಂಬುದಾಗಿ ಉಲ್ಲೇಖಿಸಲಾಗಿದೆಯಂತೆ. ಶಿವಪುರಾಣ ಮತ್ತು ದೇವಿ ಪುರಾಣಗಳಲ್ಲಿ ಕೆಲವು ಗ್ರಂಥಗಳಲ್ಲಿ ಮಾತೃದೇವ ಕಥೆಯನ್ನು ಈ ಕೆಳಗಿನಂತೆ ಬರೆಯಲಾಗಿದೆ. ಮಾತೆ ಭಗವತಿ ತನ್ನ ಹಿಂದಿನ ಜನ್ಮದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾಗಿ ಜನಿಸಿದ್ದಳು. ಆಗ ಅವಳ ಹೆಸರು ಸತಿ ಮತ್ತು ಅವಳು ಶಿವನನ್ನು ಮದುವೆಯಾಗಿದ್ದಳು. ಆದರೆ ಆಕೆಯ ತಂದೆ ದಕ್ಷ ಪ್ರಜಾಪತಿಯು ಆಯೋಜಿಸಿದ್ದ ಯಜ್ಞದ ಸಮಾರಂಭದಲ್ಲಿ ತನ್ನ ತಂದೆ ಪ್ರಜಾಪತಿಯಿಂದ ತನ್ನ ಪತಿ ಶಿವನನ್ನು ಅವಮಾನ ಸಹಿಸಲಾಗದೆ ಆಕೆ ತನ್ನ ದೇಹವನ್ನು ಯೋಗಾಗ್ನಿಯ ಮೂಲಕ ಸುಟ್ಟುಕೊಂಡು ಮರಣ ಹೊಂದಿದ್ದಳು. ಮುಂದಿನ ಜನ್ಮದಲ್ಲಿ ಅವಳು ಪರ್ವತರಾಜನ ಮಗಳಾಗಿ ಪಾರ್ವತಿ ದೇವಿಯಾದಳು. ನವದುರ್ಗೆಯರ ಇತರ ಅವತಾರಗಳು ತಾಯಿ ಪಾರ್ವತಿಯ ಅವತಾರವಾಗಿವೆ. ಅವಳು ಮೂವತ್ತೇಳು ವಿದ್ಯೆಗಳನ್ನು ಅವತರಿಸಿದ್ದಳು. ಅವಳನ್ನು ಹೇಮಾವತಿ ಎಂದೂ ಕೂಡ ಕರೆಯಲಾಗುತ್ತದೆ. ತನ್ನ ಹೇಮಾವತಿಯ ಅಂಶದಲ್ಲಿ ಅವಳು ಎಲ್ಲ ಪ್ರಮುಖ ದೇವರುಗಳನ್ನು ಸೋಲಿಸಿದ್ದಳಂತೆ. ತನ್ನ ಹಿಂದಿನ ಜನ್ಮದಂತೆ ಈ ಜನ್ಮದಲ್ಲಿಯೂ ಸಹ ಮಾತೆ ಶೈಲಪುತ್ರಿಯು ಶಿವನನ್ನು ವಿವಾಹವಾದಳು. ಅವಳು ಮೂಲಚಕ್ರದ ದೇವಿ. ಎಚ್ಚರವಾದ ನಂತರ ತನ್ನ ಪ್ರಯಾಣವನ್ನು ಮೇಲಕ್ಕೆ ಪ್ರಾರ್ಥಿಸುತ್ತಾಳಂತೆ. ಹಸುವಿನ ಮೇಲೆ ಕುಳಿತು ಮೂಲಾಧಾರ ಚಕ್ರದಿಂದ ಮೊದಲ ಪ್ರಯಾಣ ಮಾಡುತ್ತಾಳೆ. ತನ್ನ ತಂದೆಯಿಂದ ಅವಳ ಪತಿಗೆ ಜಾಗೃತಿ ಶಕ್ತಿ ಭಗವಂತನ ಶಿವನ ಹುಡುಕಾಟವನ್ನು ಪ್ರಾರಂಭಿಸುತ್ತಾಳೆ ಅಥವಾ ತನ್ನ ಶಿವನ ಕಡೆಗೆ ಚಲಿಸುತ್ತಾಳೆ. ಆದ್ದರಿಂದ ನವರಾತ್ರಿ ಪೂಜೆಯಲ್ಲಿ ಮೊದಲ ದಿನ ಯೋಗಿಗಳು ತಮ್ಮ ಮನಸ್ಸನ್ನು ಮೂಲಾಧಾರದಲ್ಲಿ ಕೇಂದ್ರೀಕರಿಸುತ್ತಾರಂತೆ. ಇದು ಅವರ ಆಧ್ಯಾತ್ಮಿಕ ಶಿಸ್ತಿನ ಆರಂಭದ ಆಗಿದೆ. ಇಲ್ಲಿಂದ ತಮ್ಮ ಯೋಗ ಸಾಧನೆ ಆರಂಭಿಸಿದರು. ಶೈಲಪುತ್ರಿಯು ಮೂಲಾಧಾರ ಶಕ್ತಿಯಾಗಿದ್ದು ಆತ್ಮದಲ್ಲಿ ಅರಿತುಕೊಳ್ಳಬೇಕು ಮತ್ತು ಯೋಗ ಧ್ಯಾನದಲ್ಲಿ ಹೆಚ್ಚಿನ ಆಳವನ್ನು ಹುಡುಕಬೇಕು. ಇದು ಆಧ್ಯಾತ್ಮಿಕ ನಿಲುವಿನ ಬಂಡೆಯಾಗಿದೆ ಮತ್ತು ಇಡೀ ಪ್ರಪಂಚವು ಹಾಗೂ ಪೂರ್ಣ ಪ್ರಕೃತಿಯು ಶೈಲಪುತ್ರಿಯ ಅಂಶದಿಂದ ಶಕ್ತಿಯನ್ನು ಪಡೆಯುತ್ತದೆ. ಯೋಗದ ದೃಷ್ಟಿಕೋನದಿಂದ ಮೊದಲ ನವರಾತ್ರಿಯನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ದೈವಿಕ ಮಾತೆ ದುರ್ಗೆಯ ಜೊತೆಯಲ್ಲಿರಲು ಯೋಗದ ಆರಂಭವಾಗಿದೆ. ಶಕ್ತಿ ಮಂತ್ರಗಳಲ್ಲಿ ಯಾವುದೇ ರೀತಿಯ ದೀಕ್ಷೆಯನ್ನು ಹೊಂದಲು ಬಯಸುವವರು ಅದನ್ನು ಶುಕ್ಲ ಪ್ರತಿಪಾದದ ಮೊದಲನೇ ದಿನದಂದು ಹೊಂದಬಹುದಂತೆ. ಭಕ್ತನ ಆಕಾಂಕ್ಷೆಯು ಉನ್ನತ ಮತ್ತು ಹೆಚ್ಚಿನ ಎತ್ತರವನ್ನು ತಲುಪುವುದು ಆಧ್ಯಾತ್ಮಿಕ ವಿಕಾಸಕ್ಕಾಗಿ ಮತ್ತು ಆನಂದಕ್ಕೆ ಸಂಬಂಧಿಸಿದ ಪರಿಪೂರ್ಣತೆಯನ್ನು ಸಿದ್ಧಿಯನ್ನು ಸಾಧಿಸುವುದು ನಿಜವಾಗಿ ಶೈಲಪುತ್ರಿಯ ಮೂಲಾಧಾರ ಚಕ್ರವಾಗಿ ಚಕ್ರದ ಶಕ್ತಿಯಾಗಿದ್ದು, ಪರಿಪೂರ್ಣತೆ ಸಿದ್ಧಿಯನ್ನು ಸಾಧಿಸುವವರು ನಿಜವಾಗಿ ಶೈಲಪುತ್ರಿಯ ಶಕ್ತಿಯಾದ ಮೂಲಾಧಾರದ ಯೋಗ ಧ್ಯಾನದ ಆತ್ಮದಲ್ಲಿ ಅರಿತುಕೊಳ್ಳಲು ಮತ್ತು ಹೆಚ್ಚಿನ ಆಳವನ್ನು ಹುಡುಕಬೇಕಾಗುತ್ತದೆಯಂತೆ. ಶೈಲಪುತ್ರಿಯು ದೈವಿಕ ಮಾತೆ ದುರ್ಗೆಯ ಬೌದ್ಧಿಕ ಪ್ರಜ್ಞೆಯಾಗಿದ್ದು, ಶಿವನ ಪುರಾಣದಲ್ಲಿ ವಿವರಿಸಿರುವಂತೆ ಅವಳು ನಿಜವಾಗಿಯೂ ಪಾರ್ವತಿ ರಾಜ ಹಿಮವತ್ ಮಗಳು ಶೈಲಪುತ್ರಿಯು ಈ ಭೂಮಿಯ ಗ್ರಹದ ಅಭಿವ್ಯಕ್ತಿಯಾಗಿದ್ದಾಳೆ. ಹೀಗೆ ಈ ಭೂಮಿಯ ಮೇಲೆ ಭೂಗೋಳದೊಳಗೆ ಗೋಚರಿಸುವುದನ್ನು ಒಳಗೊಂಡಿದೆಯಂತೆ. ಶೈಲಪುತ್ರಿಯು ವಾತಾವರಣ ಸೇರಿದಂತೆ ಎಲ್ಲ ಬೆಟ್ಟಗಳು, ಕಣಿವೆಗಳು, ಜಲ ಸಂಪನ್ಮೂಲಗಳು, ಸಮುದ್ರಗಳು ಮತ್ತು ಸಾಗರಗಳನ್ನು ಆವರಿಸಿದ್ದಳಂತೆ. ಆದ್ದರಿಂದ ಶೈಲಪುತ್ರಿಯು ಅಸ್ತಿತ್ವ ಸಾರವಾಗಿದೆ. ಅವಳ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ದೈವಿಕ ಶಕ್ತಿಯು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತದೆ, ಅದನ್ನು ಅರಿತುಕೊಳ್ಳಬೇಕಿದೆ ಅಷ್ಟೇ. ಅವಳ ಬಣ್ಣ ಕೆಂಪುಡುಗೆಯ ತತ್ವವಾಗಿದ್ದು ಭೂಮಿಯಾಗಿದ್ದು ಗುಣ ಸಂತೃಪ್ತತೆಯನ್ನು ಹೊಂದಿದೆ. ಗ್ರಹಣ ಭೇದ ವಿಶಿಷ್ಟ ಗುಣ ಲಕ್ಷಣಗಳೊಂದಿಗೆ ಬೆರೆತಿದ್ದಾಳೆ. ದೇವಿ ಶೈಲಪುತ್ರಿಯ ಮಂತ್ರ ಈ ರೀತಿ ಇದೆ. ಓಂ ದೇವಿ ಶೈಲಪುತ್ರಿಯೇ ನಮಃ. ಅಂದರೆ ಭಕ್ತರಿಗೆ ಅತ್ಯುತ್ತಮವಾದ ವರವನ್ನು ದಯಪಾಲಿಸುವ ಶೈಲಪುತ್ರಿ ದೇವಿಗೆ ನಾನು ನಮನವನ್ನು ಸಲ್ಲಿಸುತ್ತೇನೆ. ಅರ್ಧ ಚಂದ್ರಾಕೃತಿಯಲ್ಲಿರುವ ಚಂದ್ರನನ್ನು ಅವಳ ಹಣೆಯ ಮೇಲೆ ಕಿರೀಟವಾಗಿ ಅಲಂಕರಿಸಲ್ಪಟ್ಟಿದ್ದಾನೆ. ಅವಳು ನಂದಿಯ ಮೇಲೆ ಏರಿದ್ದಾಳೆ. ಅವಳ ಕೈಯಲ್ಲಿ ಈಟಿ ಹಿಡಿದಿದ್ದಾಳೆ. ಅವಳು ಯಶಸ್ವಿನಿ ಎಂಬುದಾಗಿ ಆಗಿದೆ. ದೇವಿ ಶ್ರೀ ಶೈಲಪುತ್ರಿ ದೇವಾಲಯವು ಮರ್ಹಿಯಾ ಘಾಟ್ ವಾರಣಾಸಿಯಲ್ಲಿ ಉತ್ತರ ಪ್ರದೇಶದಲ್ಲಿದೆ. ಭಾರತದ ಜಮ್ಮು ಕಾಶ್ಮೀರದ ಬಾರಾಮುಲ್ಲಾದಲ್ಲಿ ಶೈಲಪುತ್ರಿಯ ದೇವಾಲಯಗಳಿವೆಯಂತೆ. ಸ್ನೇಹಿತರೆ, ಹೀಗೆ ನವದುರ್ಗೆಯರಲ್ಲಿ ಮೊದಲಿಗಳಾದ ಶ್ರೀ ಪರ್ವತರಾಜನ ಮಗಳಾದ ಶೈಲಪುತ್ರಿಯು ಅತ್ಯಂತ ಶಕ್ತಿಯುತವಾದ ಪಾರ್ವತಿಯ ಮೊದಲ ಅವತಾರವಾಗಿದ್ದಾಳೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಶೈಲಪುತ್ರಿ ಎಂದರೆ ಪರ್ವತನ ಪುತ್ರಿ ಎಂದರ್ಥ. ಇವಳು ಪರ್ವತನ ಮಗಳಾಗಿ ಜನ್ಮ ಪಡೆದಿದ್ದಳು. ಶೈಲಪುತ್ರಿ ದೇವಿಯ ಆಡಳಿತ ಗ್ರಹವು ಚಂದ್ರನಾಗಿದ್ದಾನೆ. ಸ್ನೇಹಿತರೆ, ನಿಮ್ಮ ಮನದಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಈ ನವದುರ್ಗೆಯರ ಅವತಾರ ಏಕಾಗುತ್ತದೆ ಎಂದು. ಆದರೆ ಇದರ ಅರ್ಥ ಏನೆಂದರೆ, ದುಷ್ಟರನ್ನು ಶಿಕ್ಷಿಸಲು, ಶಿಷ್ಟರನ್ನು ರಕ್ಷಿಸಲು ಶಕ್ತಿ ಸ್ವರೂಪಿಣಿಯಾದ ದುರ್ಗಾ ಮಾತೆಯು ತನ್ನ ಒಂಬತ್ತು ಅವತಾರಗಳನ್ನು ಎತ್ತಿ ಅಸುರರನ್ನು ವಧಿಸುತ್ತಾಳೆ. ಹಾಗೆಯೇ ಪ್ರತಿಯೊಂದು ಅವತಾರದಲ್ಲೂ ಒಂದೊಂದು ರೀತಿಯ ಕಥೆ ಇದೆ. ಹೀಗೆ ಈ ದೇವಿಯ ಕೃಪೆ ನಿಮ್ಮ ಮೇಲೆ ಇರಲಿ ಎಂದು ಹೇಳುತ್ತಾ ಈ ಶೈಲಪುತ್ರಿಯ ಪೌರಾಣಿಕ ಕಥೆಯನ್ನು ಮುಗಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.